A media BugBoss, welcome to BugBoss channel. ಸ್ನೇಹಿತರೆ, ಕೆ ಆರ್ ಪೇಟೆ ತಾಲೂಕಿನಲ್ಲಿ ಅಂಗನವಾಡಿಗೂ ಗತಿಯಿಲ್ಲ. ರಾಜಕೀಯ ಗುಲಾಮಗಿರಿ ವ್ಯವಸ್ಥೆಯಲ್ಲಿ ಕೊಳೆತು ನಾರುತ್ತಿರುವ ಅಂಗನವಾಡಿ ಬಿಲ್ಡಿಂಗ್. ಮಕ್ಕಳಿಗೆ ಕುಳಿತುಕೊಳ್ಳಲು ಕರೆಕ್ಟಾಗಿ ಜಾಗ ಇಲ್ಲ. ಆದರೆ ಇಲ್ಲಿ ಬೆಂಗಳೂರಿನಲ್ಲಿ ಬೀದಿ ನಾಯಿಗಳಿಗೆ ಬಿರಿಯಾನಿ ಕೊಡುತ್ತಿರುವ ಈ ಸರ್ಕಾರ, ಇವರು ಮಾಡುತ್ತಿರುವ ಕೆಲಸವಾದರೂ ಎಷ್ಟು ಸರಿ? ಕೆ ಆರ್ ಪೇಟೆ ತಾಲೂಕಿನ ಮಕ್ಕಳಿಗೆ ಅಂಗನವಾಡಿ ವ್ಯವಸ್ಥೆ ಆಗಬೇಕಿದೆ. ಬಾಡಿಗೆ ಕಟ್ಟಡದಲ್ಲಿ ಕಸಾಯಿಖಾನೆ ಪಕ್ಕದಲ್ಲಿ ಮುರಿದು ಬಿದ್ದಿರುವ ಈ ಬಿಲ್ಡಿಂಗ್ ಬಗ್ಗೆ ವಿಷಯವನ್ನು ತಿಳಿಸಿದ ದೊಡ್ಡಯಾಚೇನಹಳ್ಳಿಯ ವಿಜಯ್ ಕುಮಾರ್ ಡಿ ಕೆ ಅವರಿಗೆ ಧನ್ಯವಾದಗಳನ್ನು ತಲುಪಿಸೋಣ. ಇದೇ ರೀತಿ ಹೆಚ್ಚಿನ ಸಾಮಾಜಿಕ ವಿಚಾರಗಳನ್ನು ಲೋಕಲ್ ಎಂ ಎಲ್ ಎಗಳ ಗಮನಕ್ಕೆ ತರಬೇಕೆಂದು ವಿನಂತಿ.